ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
94 ವರ್ಷಗಳನ್ನು ಪೂರೈಸಿ 95ನೇ ವರ್ಷಕ್ಕೆ ಕಾಲಿಡ್ತಾ ಇರ್ತಕ್ಕಂಥ ಮಾನ್ಯ ಶಾಮನೂರು ಶಿವಶಂಕರಪ್ಪನವರೇ, ಅವರು ಈಗಾಗಲೇ ಶತಾಯು ಆದರೆ ಸಿಕ್ಸರ್ ಹೊಡೆದಾಗೆ. ಸೊ ಇದೇ ಸಂದರ್ಭದಲ್ಲಿ 50 ಸಾಮೂಹಿಕ ವಿವಾಹಗಳನ್ನು ನೆರವೇರಿಸಿದ್ದಾರೆ. ಅವರು ಯಾವಾಗಲೂ ಕೂಡ ಮದುವೆ ಇದೆಯಲ್ಲ, ಸರಳವಾಗಿ ಮಾಡ್ತಿರ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಜೊತೆಗೆ ನಮ್ಮ ಸಾಮಾಜಿಕ ವ್ಯವಸ್ಥೆ ಬದಲಾವಣೆ ಆಗಬೇಕಾದ್ರೆ ಅಂತರ್ಜಾತಿ ಮದುವೆಗಳು ಹೆಚ್ಚು ಹೆಚ್ಚು ಆಗಬೇಕು. ಅಂತರ್ಜಾತಿ ಮದುವೆಗಳು ಹೆಚ್ಚು ಹೆಚ್ಚು ಆಗಬೇಕು. ಅದು ಆದಾಗ ಮಾತ್ರ ನಾವು ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಹೊಸದಾಗಿ ನೂತನವಾಗಿ ನವದಂಪತಿಗಳಾಗ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಶುಭ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಆದರೆ ಒಂದು ಮಾತ್ರ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತ ದೇಶದಲ್ಲಿ ಈಗಾಗಲೇ 145 ಕೋಟಿ ಆಗ್ಬಿಟ್ಟಿದೆ ಜನಸಂಖ್ಯೆ. ನಾವು ಜಗತ್ತಿನಲ್ಲೇ ನಂಬರ್ 1 ಆಗ್ಬಿಟ್ಟಿದ್ದೀವಿ. ನಂಬರ್ 1 ಯಾವುದರಲ್ಲಿ? ಜನಸಂಖ್ಯೆಯಲ್ಲಿ. ಅದರಿಂದ ಒಂದು ಅಥವಾ ಎರಡು, ಅದಕ್ಕಿಂತ ಜಾಸ್ತಿ ಇರಬಾರ್ದು. ಒಂದು ಅಥವಾ ಎರಡು, ಅದು ಮಕ್ಕಳು ಇರಲಿ ಮಾಡಿ ಅಂತ ಹೇಳಿ ಮಾಡ್ತಾ. ಯಾಕಂದ್ರೆ ಈ ದೇಶದ ಕೊಡುಗೆ ಏನಪ್ಪ, ಈ ದೇಶಕ್ಕೆ ಕೊಡುಗೆ ಏನಪ್ಪ ಅಂತಂದ್ರೆ, ಒಂದು ಸರಳವಾಗಿ ಮದುವೆ ಆಗ್ತಕ್ಕಂಥದ್ದು, ಸಾಮೂಹಿಕ ಮದುವೆ ಆಗ್ತಕ್ಕಂಥದ್ದು, ಅಂತರ್ಜಾತಿ ಮದುವೆ ಆಗ್ತಕ್ಕಂಥದ್ದು, ಅಂತರ್ಧರ್ಮೀಯ ಮದುವೆ ಆಗ್ತಕ್ಕಂಥದ್ದು. ಇದಾದರೆ ನಾವು ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಲಿಂಗ ತಾರತಮ್ಯ ಇದೆ ನಮ್ಮ ಸಮಾಜದಲ್ಲಿ, ಲಿಂಗ ತಾರತಮ್ಯ ಇದೆ. ಈ ತಾರತಮ್ಯವನ್ನು ತೊಡೆದಾಕ್ಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಮಹಿಳೆಯರು ಕೂಡ ಸಬಲರಾಗಬೇಕು, ಎಲ್ಲ ಜನರು ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾದಾಗ ಮಾತ್ರ ನಾವು ಜಾತ್ಯತೀತ ರಾಷ್ಟ್ರವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಎಲ್ಲರನ್ನೂ ಕೂಡ ಮುಖ್ಯವಾಹಿನಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ಸಮಾಜ ಆಗ್ಬೇಕಾದ್ರೆ ಜಾತಿ ವ್ಯವಸ್ಥೆ ಹೋಗ್ಬೇಕು, ವರ್ಗ ವ್ಯವಸ್ಥೆ ಹೋಗ್ಬೇಕು. ಇದನ್ನೇ ಬಸವಣ್ಣವ್ರು ಹೇಳಿದ್ರು, ವರ್ಗ ಹೋಗ್ಬೇಕು, ಜಾತಿ ಹೋಗ್ಬೇಕು, ಜಾತಿ ಹೋಗ್ಬೇಕು. ಅದಕ್ಕೆ ಬಸವಣ್ಣವರು ಏನಂತ ಹೇಳ್ಕೊಂಡಿದ್ದಾರೆ ಅಂತಂದ್ರೆ, ಇವನಾರವ ಅಂತ ಹೇಳ್ಬೇಡಿ, ಇವ ನಮ್ಮವ ಅಂತ ಹೇಳಿ ಅಂತ ಹೇಳ್ತಾರೆ. ಇವನಾರವ ಅಂತ ಹೇಳ್ಬೇಡಿ, ಇವನು ಯಾರು ಅಂತ ಕೇಳಕ್ ಹೋಗ್ಬೇಡಿ, ಇವ ನಮ್ಮವರು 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 ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ಮತ್ತೊಮ್ಮೆ ಎಲ್ಲ ನೂತನ ವಧುವರರಿಗೆ ಶುಭವನ್ನ ಕೋರಿ, ಶಾಮನೂರು ಶಿವಶಂಕರಪ್ಪನವರಿಗೆ ಬರೀ ಶುಭ ಕೋರೋದಷ್ಟೇ ಅಲ್ಲ, ನೀವು 125 ವರ್ಷ ಬಾಳ್ಬೇಕು. ಯಾಕಂದ್ರೆ ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಸಾರಿ ಅವರ ಶಿಷ್ಯ ಪತ್ರ ಬರೀತಾರೆ. ಏನಂತ ಅಂತಂದ್ರೆ, ನೀವು 100 ವರ್ಷ ಬಾಳಿ ಅಂತ ಬರೀತಾರೆ. ಅವ್ರು ಏನಂತ ಉತ್ತರ ಕೊಡ್ತಾರೆ ಗೊತ್ತಾ? ನಾನು 100 ವರ್ಷ ಅಲ್ಲ, 125 ವರ್ಷ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ. ಶಾಮನೂರು ಶಿವಶಂಕರಪ್ಪರವರು ಅವರು ಸಮಾಜ ಸೇವೆ ಮುಂದುವರಿಸಲಿ, 100 ವರ್ಷ ದಾಟ್ಲಿ ಅಂತಕ್ಕಂಥ ಶುಭವನ್ನು ಕೋರಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.